ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಗಣಿತ ವಿಷಯದ ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ನಾಳೆ ಬರೆಯುವಂತಹ ನಿಮ್ಮ ಎಕ್ಸಾಮ್ಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ. ಐವತ್ತು ಅಂಕಗಳಿಗೆ ಇರ್ತವೆ, ಎರಡೂವರೆ ಗಂಟೆ ಮಕ್ಕಳ. ಮತ್ತು ನಿಮಗೆ ನಾಳೆ ಬೆಳಗ್ಗೆ ಎಕ್ಸಾಮ್ ನಡೆಯುವಂಥದ್ದು, ಗಮನ ಕೊಟ್ಟು ಇವಾಗಲೇ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಅತ್ಯಂತ ಸೂಕ್ತವಾದುದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಹದಿನಾರು ಪ್ರಶ್ನೆಗಳು ಈ ಮೇನಿಗೆ ಬರ್ತವೆ ಮಕ್ಕಳ. ಫಸ್ಟ್ ಕ್ವಶನ್, ಮೈನಸ್ ಆರು ಬಾಗಿಸು ಮೈನಸ್ ಐದರ ವೃತ್ಕ್ರಮ. ಸೊ ವೃತ್ಕ್ರಮ ಅಂದರೆ ಛೇದ ಅಂಶಕ್ಕೆ ಹೋಗುತ್ತೆ, ಅಂಶ ಛೇದಕ್ಕೆ ಬರುತ್ತೆ. ಇಲ್ಲಿ ಎರಡೂ ಕಡೆ ಮೈನಸ್ ಮೈನಸ್ ಇರೋದ್ರಿಂದ ಮೈನಸ್ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಐದು ಬಾಗಿಸು ಆರಾಗುತ್ತೆ. ಸೊ ಆಪ್ಷನ್ ಬಿ ಐದು ಬಾಗಿಸು ಆರು ಸರಿಯಾದಂಥ ಉತ್ತರ ಆಗುತ್ತೆ. ಎರಡನೇ ಪ್ರಶ್ನೆ, ಮೈನಸ್ ಏಳು ಬಾಗಿಸು ಮೂರು ಗುಣಿಸು ಆರು ಬಾಗಿಸು ಐದು is equal to ಆರು ಬಾಗಿಸು ಐದು ಇಂಟು ಏಳು ಬಾಗಿಸು ಮೂರು. ಈ ಹೇಳಿಕೆ ಸೂಚಿಸುವ ಗುಣ ಯಾವುದು? ಆವೃತ್ತತೆ, ಸಹವರ್ತನೀಯತೆ, ವಿತರಣಾ, ಪರಿವರ್ತನೀಯ. ಸೊ ಇದು ಒಂದು ಪರಿವರ್ತನೀಯ ನಿಯಮವನ್ನ ಸೂಚಿಸುವಂಥದ್ದು. ಹಾಗಾಗಿ ಆಪ್ಷನ್ ಡಿ ಪರಿವರ್ತನೀಯತೆ is the right answer. ಮೂರನೆಯ ಪ್ರಶ್ನೆ, ನೂರ ಇಪ್ಪತ್ತರ ವರ್ಗದ ಕೊನೆಯಲ್ಲಿರುವ ಸಂಖ್ಯೆಗಳ ಸಂಖ್ಯೆ. ಸೊ ಎಷ್ಟು ಸೊನ್ನೆಗಳಿದಾವೆ? ಇಲ್ಲಿ ಒಂದು ಸೊನ್ನೆ ಇದ್ರೆ ಅದನ್ನು ವರ್ಗ ಮಾಡಿದಾಗ ನನಗೆ ಎರಡು ಸೊನ್ನೆ ಆಗ್ತದೆ. ಸೊ ಡೈರೆಕ್ಟಾಗಿ ಬರೋ ನೂರ ಇಪ್ಪತ್ತು ಗುಣಿಸು ನೂರ ಇಪ್ಪತ್ತು ನೀವು ಮಾಡಿದ್ರೆ ನೂರ ನಲವತ್ನಾಲ್ಕು ಎರಡು ಸೊನ್ನೆಗಳು ಬರ್ತದೆ. ನೂರ ನಲವತ್ನಾಲ್ಕು ಸೊನ್ನೆ ಸೊನ್ನೆ ಬರ್ತದೆ, ಅಂದರೆ ಹದಿನಾಲ್ಕು ಸಾವಿರದ ನಾಲ್ನೂರು ಬರುತ್ತೆ. ಹಾಗಾಗಿ ಎರಡು ಸೊನ್ನೆ, option A is the right answer. ಐದನೇ ಪ್ರ ನಾಲ್ಕನೇ ಪ್ರಶ್ನೆ, ಪಿ ಪ್ಲಸ್ ನಾಲ್ಕು is equal to ಹದಿನೈದು. ಈ ಸಮೀಕರಣದಲ್ಲಿ ಪಿನ ಬೆಲೆ ಏನು? Very easy. ಈ ಮೈನ ಪ್ಲಸ್ ನಾಲ್ಕನ್ನು ಈ ಕಡೆ ತಗೊಂಡ್ರೆ ಮೈನಸ್ ನಾಲ್ಕು ಆಗುತ್ತೆ. ಹಾಗಾಗಿ ಹದಿನೈದರಿಂದ ನಾಲ್ಕು ಹೋದರೆ ಹನ್ನೊಂದು. ಹಾಗಾಗಿ ಆಪ್ಷನ್ ಸಿ ಹನ್ನೊಂದು ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಆರು ಎಮ್ ಸ್ಕ್ವೇರ್, ಇಲ್ಲಿ ಎಮ್ನ ಸಹಗುಣಕ ಯಾವುದು? ಎಮ್ನ ಸಹಗುಣಕ ಆಬ್ವಿಯಸ್ಲಿ ಆರ್ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ ಆರು ಸರಿಯಾದ ಉತ್ತರ. ಇವುಗಳಲ್ಲಿ ವಿಲೋನುಪಾ ವಿಲೋಮಾನುಪಾತ ಯಾವುದು? ಸೊ ಇಲ್ಲಿ ನೋಡಿ, ನಿಮಗೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ವಿಲೋಮ ಅನುಪಾತ ಯಾವುದು ಅಂತ ಹೇಳಿ ನೀವು ಕಮೆಂಟನ್ನು ಮಾಡಿ. It's very easy, ಅದಕ್ಕೆ ನಿಮಗೇನೆ ಕೊಟ್ಟಿದ್ದೀನಿ ಮಕ್ಕಳ. ಸ್ವಲ್ಪ ಟ್ರಿಕ್ಕಿ ಆಗಿದೆ, ಯೋಚನೆ ಮಾಡಿ ನೀವು ಅಂತ. ಏಳನೆಯ ಪ್ರಶ್ನೆ, ಒಂದರಿಂದ ಆರು ಸಂಖ್ಯೆಗಳಿಗಿರುವ ದಾಳವನ್ನು ಉರುಳಿಸಿದಾಗ ಅವಿಭಾಜ್ಯ ಸಂಖ್ಯೆ ಪಡೆಯುವ ಫಲಿತಾಂಶ ಎಷ್ಟು? ಅವಿಭಾಜ್ಯ ಸಂಖ್ಯೆ ಅಂದರೆ ಒಂದು, ಮೂರು, ಎರಡು, ಐದು, ಇವು ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ. ಹಾಗಾಗಿ option C is the right answer. ಎಂಟನೇ ಪ್ರಶ್ನೆ, ಕರ್ಣಗಳು ಪರಸ್ಪರ ಲಂಬಾರ್ಧಕಗಳಾಗಿರುವ ಚತುರ್ಭುಜ, ಅದು ಚೌಕ ಮತ್ತು ವಜ್ರಾಕೃತಿಗಳಲ್ಲಿ ಕರ್ಣಗಳು ಪರಸ್ಪರ ಲಂಬಾರ್ಧಕವಾಗಿರ್ತವೆ. Option B is the right answer. ಒಂಬತ್ತನೇ ಪ್ರಶ್ನೆ, ಐದು ಮುಖಗಳು ಒಂಬತ್ತು ಹಂಚುಗಳು ಇರುವ ಒಂದು ಬಹುಮುಖಿ ಘನಾಕೃತಿಯಲ್ಲಿರುವ ಶೃಂಗಗಳ ಸಂಖ್ಯೆ. ಸೊ ಅಲ್ಲಿ ಒಟ್ಟು ಶೃಂಗಗಳು ಆರು ಶೃಂಗಗಳಿರ್ತವೆ. ಹಾಗಾಗಿ ಉತ್ತರ ಆರು ಸರಿಯಾದಂತಹ ಉತ್ತರ.
ನೆಕ್ಸ್ಟ್, ಈ ಕೆಳಗಿನ ಸಂಖ್ಯೆಗಳಲ್ಲಿ ಮೂರರಿಂದ ನಿಶೇಷವಾಗಿ ಭಾಗವಾಗುವ ಸಂಖ್ಯೆ ಅಂದರೆ ಕಂಪ್ಲೀಟಾಗಿ ಭಾಗವಾಗುವಂಥದ್ದು ಟೂ ನೈಂಟಿ ಫೋರ್. ಹೆಂಗೆ ಫೈಂಡ್ ಔಟ್ ಮಾಡಿದ್ರಿ? ಮೂರನ್ನು ಕೂಡಿಸ್ಬಿಟ್ರೆ ಆ ಬರೋ ಸಂಖ್ಯೆ ಮೂರರಿಂದ ಭಾಗ ಆಗಬೇಕಷ್ಟೇ. ಈಸಿ ಅದು, ಪ್ಲೇಯಿಂಗ್ ವಿತ್ ನಂಬರ್ಸ್ ಅದು. ಎರಡು ಪ್ಲಸ್ ನಾಲ್ಕು ಪ್ಲಸ್ ಆರು, ಆರಕ್ಕೆ ಒಂಬತ್ತನ್ನು ಕೂಡಿಸಿದ್ರೆ ಎಷ್ಟು ಬರ್ತದೆ ಮಕ್ಕಳ? ಹದಿನೈದು ಬರುತ್ತೆ, ರೈಟ್? ಸೊ ಹಾಗಾಗಿ ಹದಿನೈದು ಮೂರರಿಂದ ಭಾಗ ಆಗುತ್ತೆ. ಸೊ ಈಸಿಯಾಗಿ ನೀವು ಕಂಡುಹಿಡಿಬೋದು. ಹನ್ನೊಂದನೇ ಪ್ರಶ್ನೆ, ಎಕ್ಸ್ ವೈನ ವಿಸ್ತೃತ ರೂಪ ಕೇಳಿದ್ದಾರೆ. ಸೊ ಎಕ್ಸ್ ಅಂದರೆ hundred, hundred X plus ten Y plus Z. So ಇದು ನಿಮಗೆ ಪ್ಲೇಯಿಂಗ್ ವಿತ್ ನಂಬರ್ಸಲ್ಲಿ ಬರುವಂಥದ್ದು. Option B is the right answer. ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಆರ್ ಡಿ ರಾಮಾನುಜನ್ ಸಂಖ್ಯೆ ಯಾವುದು ಅಂತ ಕೇಳಿದರೆ, ಸೊ ಆರ್ ಡಿ ರಾಮಾನುಜನ್ ಸಂಖ್ಯೆ ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು. Option A is the right answer. ಹದಿಮೂರನೇ ಪ್ರಶ್ನೆ, ಮೈನಸ್ ನಾಲ್ಕರ ಘಾತ ಎರಡು ಇದರ ಬೆಲೆ ಏನು? ಮೈನಸ್ ನಾಲ್ಕನ್ನ ಎರಡು ಬಾರಿ ಗುಣಿಸ್ಬೇಕು, ಎರಡು ಬಾರಿ ಗುಣಿಸಿದ್ರೆ ಅದು ಪ್ಲಸ್ ಹದಿನಾರು ಆಗುತ್ತೆ. ಹಾಗಾಗಿ ಆಪ್ಷನ್ ಬಿ ಹದಿನಾರು ಸರಿಯಾದ ಉತ್ತರ. ಹದಿನಾಲ್ಕನೇ ಪ್ರಶ್ನೆ, ಐವತ್ತು ಪೈಸೆ ಹಾಗೂ ಐದು ರೂಪಾಯಿಗಳಿಗಿರುವ ಅನುಪಾತವನ್ನು ಬರೀರಿ. ಐವತ್ತು ಪೈಸೆ, ಸೊ ಅದನ್ನು ನೀವು ಪೈಸೆಗೆ ಕನ್ವರ್ಟ್ ಮಾಡಿ. ಐವತ್ತು ಐದು ರೂಪಾಯಿ ಅಂತ ಹೇಳಿದ್ರೆ ಒಂದು ರೂಪಾಯಿಗೆ ನೂರು ಪೈಸೆ, ಹಾಗಾಗಿ ಐನೂರು ಪೈಸೆ ಆಗುತ್ತೆ. ಸೊ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯಿತು, ಐದು ಒಂದ್ಲಿ ಐದು ಹತ್ಲಿ, ಹಾಗಾಗಿ ಒಂದು ಅನುಪಾತ ಹತ್ತು. Option A is the right answer. ಹದಿನೈದನೇ ಪ್ರಶ್ನೆ, ಒಂದು ವೃತ್ತವನ್ನು ಖಂಡಗಳನ್ನಾಗಿ ವಿಭಜಿಸುವ ನಕ್ಷೆಯನ್ನು ಪೈ ನಕ್ಷೆ ಅಂತ ಹೇಳಿ ಕರಿತೀವಿ. Option C is the right answer. ಹದಿನಾರನೇ ಪ್ರಶ್ನೆ, ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳಲ್ಲಿ ಬೆಸ ಸಂಖ್ಯೆ ಪಡೆಯುವ ಸಂಭವನೀಯತೆ ಎಷ್ಟು? ಸೊ ಬೆಸ ಸಂಖ್ಯೆಗಳು ಒಂದರಿಂದ ಹತ್ತರವರೆಗೆ ಎಷ್ಟು ಬರ್ತದೆ? ಸೊ ನಿಮಗೆ ಗೊತ್ತಿರಬೇಕು ಮಕ್ಕಳ, ಎರಡು ಓ ಸಾರಿ ಮೂರು ಐದು ಏಳು ಒಂಬತ್ತು. ಸೊ ಟೋಟಲ್ ಆಗಿ ಅಲ್ಲಿರವು ಬೆಸ ಸಂಖ್ಯೆ ನಾಲ್ಕು, ಹಾಗಾಗಿ ನಾಲ್ಕು ಭಾಗಿಸು ಹತ್ತು, ಹಾಗಾಗಿ option A is the right answer. ಇದಿಷ್ಟು ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. Next one word answers question ನಾಲ್ಕು ಇರ್ತದೆ. ಸೆಕೆಂಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪೂರ್ಣ ವರ್ಗಗಳ ಬಿಡಿ ಸ್ಥಾನದಲ್ಲಿ ಬರುವ ಸಂಖ್ಯೆಗಳು ಯಾವುವು? ಯಾವಾಗಲೂ ಪೂರ್ಣ ವರ್ಗಗಳ ಸಂಕ್ ವರ್ಗಗಳ ಬಿಡಿ ಸ್ಥಾನದಲ್ಲಿ ಬರುವಂತಹ ಸಂಖ್ಯೆಗಳೇನಾಗಿರ್ತವೆ ಅಂದರೆ ಅವು ಸಹ ಪೂರ್ಣ ಸಂಖ್ಯೆನೇ ಆಗಿರ್ತವೆ, ಅಂದರೆ ಸಮ ಸಂಖ್ಯೆಗಳಲ್ಲೇ ಆಗಿರ್ತವೆ. ಹದಿನೆಂಟನೇದು, ಎಕ್ಸ್ ನಿರ್ದೇಶಾಂಕ ಸೊನ್ನೆ ಮತ್ತು ವೈ ನಿರ್ದೇಶಾಂಕ ಸೊನ್ನೆ ಅಲ್ಲದಿರುವ ಒಂದು ಬಿಂದುವು ಯಾವ ಅಕ್ಷದ ಮೇಲೆ ಇರ್ತದೆ? ಸೊ ಎಕ್ಸ್ ನಿರ್ದೇಶಾಂಕ ಸೊನ್ನೆ ಅಂತ ಹೇಳಿದ್ಮೇಲೆ ಅದು ಯಾವಾಗಲೂ ಏನು ಮಾಡಿ ವೈ ನಿರ್ದೇಶಾಂಕ ಸೊನ್ನೆ ಅಲ್ಲ ಅಂತ ಹೇಳಿದ್ರೆ ಅದು ಎಕ್ಸ್ ಇಂದ ಮೇಲೆ ಅಂದರೆ ವೈ ನಕ್ಷೆ ಮೇಲೇನೆ ಇರುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ತ್ರಿಜ್ಯ ಆರ್ ಹಾಗೂ ಎತ್ತರ ಎಚ್ ಇರುವ ಕೊಳವೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಲು ಬಳಸುವ ಸೂತ್ರ two pi R H is the right answer. ಇಪ್ಪತ್ತನೇ ಪ್ರಶ್ನೆ, ವೈ is equal to A ನಾಲ್ಕು ಈ ಸಮೀಕರಣದ ರೇಖೆಯು ಯಾವ ಅಕ್ಷಕ್ಕೆ ಸಮಾಂತರವಾಗಿರ್ತದೆ? So Y is equal to ನಾಲ್ಕು ಅಂತ ಹೇಳಿದ್ರೆ ಸೊ ಅಲ್ಲಿ ಅದು ಯಾವ ಅಕ್ಷಕ್ಕೆ ವೈ ಸಮೀಕ ಎಕ್ಸ್ ಅಕ್ಷಕ್ಕೇ ಬರ್ತದೆ. ಹಾಗಾಗಿ ಸೊ ಅದು ಸಮಾಂತರವಾಗಿರುವಂಥದ್ದು ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿರ್ತದೆ. ನೆಕ್ಸ್ಟ್ ಥರ್ಡ್ ಮೈನ್ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಆರು ಪ್ರಶ್ನೆಗಳಿರ್ತವೆ. ಇಪ್ಪತ್ತೊಂದನೇದು, ಎರಡು ಸಂಖ್ಯೆಗಳು ಐದು ಇಷ್ಟು ಮೂರು ಅನುಪಾತದಲ್ಲಿವೆ, ಅವೆರಡರ ವ್ಯತ್ಯಾಸ ಹದಿನೆಂಟು ಆದರೆ ಆ ಸಂಖ್ಯೆ ಯಾವುದು? ಸೊ ನೆಕ್ಸ್ಟ್ ಇನ್ನೂರ ಇಪ್ಪತ್ ನಲವತ್ಮೂರನ್ನ ಪೂರ್ಣ ಘನವನ್ನಾಗಿಸಲು ಕನಿಷ್ಠ ಯಾವ ಸಂಖ್ಯೆಯಿಂದ ನಾವು ಗುಣಿಸಬೇಕಾಗುತ್ತದೆ? ಇಪ್ಪತ್ತ್ಮೂರನೇ ಪ್ರಶ್ನೆ, two P square Q square minus three P Q plus ನಾಲ್ಕು ಮತ್ತು ಐದು ಪ್ಲಸ್ ಏಳು seven P Q minus seven P square Q ಸ್ಕ್ವೇರ್ಗಳ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ಸಜಾತಿಯ ಪದಗಳನ್ನ ಕೂಡಿಸ್ಕೊಳ್ಳಿ ಮಕ್ಕಳೇ ಈಸಿಯಾಗಿ. ಟು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ನ minus three P square Q square ಜೊತೆ ಕೂಡಿಸಿ, ತ್ರೀ ಪಿ ಸೆವೆನ್ ಪಿ ಕೂಡಿಸಿ, ನಾಲ್ಕು ಐದನ್ನು ಕೂಡಿಸಿ. ಸೊ ಉತ್ತರ ಡೈರೆಕ್ಟಾಗಿ ನೀವು ಬರಿಬೋದು. ಸೊ ಈಸಿ ಇದೆ. Minus P square Q square plus four P Q plus nine is the right answer. So ಇದನ್ನು ಭಾಗಿಸ್ಬೇಕು. ಸೊ ಇದರಿಂದ ಇದನ್ನು ಭಾಗಿಸ್ಬೇಕಾಗುತ್ತೆ. ನೆಕ್ಸ್ಟ್ ಒಂದು ಸಮಾಂತರ ಚತುರ್ಭುಜದ ಲಕ್ಷಣಗಳನ್ನ ಬರಿಬೇಕು. ತಂಪು ಪಾನೀಯ ಕಾರ್ಖಾನೆಯೊಂದರಲ್ಲಿ ಒಂದು ಯಂತ್ರವು ಆರು ಗಂಟೆಗಳಲ್ಲಿ ಎಂಟುನೂರ ನಲವತ್ತು ಸೀಸೆಗಳಲ್ಲಿ ತಂಪು ಪಾನೀಯವನ್ನು ತುಂಬುತ್ತದೆ. ಹಾಗಾದರೆ ಐದು ಗಂಟೆಗಳಲ್ಲಿ ಅದು ಎಷ್ಟು ಸೀಸೆಗಳಲ್ಲಿ ತಂಪು ಪಾನೀಯವನ್ನು ತುಂಬುತ್ತದೆ? ಸೊ ಹಾಗಾಗಿ ಇದು ಸಹ ಬರಿಬೇಕು. ಸೊ ನಾನು ಆದರೆ ನೆಕ್ಸ್ಟ್ ನನ್ನ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಉತ್ತರದೊಂದಿಗೆ ನಿಮ್ಮ ಜೊತೆ ವಿಶ್ಲೇಷಣೆ ಮಾಡ್ತೀನಿ. ಸೊ ಫಿಫ್ತ್ ಮೇನ್ ಅದೇ ರೀತಿ ಇಲ್ಲಿ ಇಷ್ಟು ಕ್ವಶನ್ಸ್ಗಳಿದ್ದಾವೆ ಮಕ್ಕಳ. Fifth, fourth main and fifth main. So ಇದಿಷ್ಟು ಪ್ರಶ್ನೆಗಳನ್ನು ನೀವು ಬರ್ಕೊಂಡು ಅಭ್ಯಾಸ ಮಾಡಿ ಲೆಕ್ಕಗಳನ್ನು ಬಿಡಿಸಿ. ಆದರೆ ನನಗೆ ಟೈಮ್ ಸಿಕ್ಕಿದ್ರೆ ಇನ್ನೊಂದು ವಿಡಿಯೋನ ನಾನು ನಿಮಗೆ ಕಂಪ್ಲೀಟ್ ವಿಶ್ಲೇಷಣೆಯನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.